ಎಲ್ಲರಿಗೂ ನಮಸ್ಕಾರ. ಕಾರ್ಗಿಲ್ ಯುದ್ಧ ಎನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಷಯ ಇದು. ಆದರೆ ದೇಶಕ್ಕೆ ಗೆಲುವನ್ನು ತಂದು ಕೊಟ್ಟಿರ್ತಕ್ಕಂಥ ಆ ಒಂದು ಯುದ್ಧದಲ್ಲಿ ಮುಡಿದು ವೀರ ಸೈನಿಕರಿಗೆ ಗೌರವವನ್ನು ಸಲ್ಲಿಸುವಂತ ಒಂದು ಉದ್ದೇಶದಿಂದ ಜುಲೈ ಇಪ್ಪತ್ತಾರರಂದು ಕಾರ್ಗಿಲ್ ವಿಜಯ ದಿವಸವನ್ನು ಆಚರಿಸಲಾಗ್ತದ. ಆದರೆ ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ವೀರ ಮರಣವನ್ನು ಹೊಂದಿರತಕ್ಕಂಥ ಆ ಒಂದಿಷ್ಟು ಸೈನಿಕರ ಬಗ್ಗೆ, ಆ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಏನೇನು ನಡೆದಿತ್ತು ಅಂತ ಹೇಳಿ ನಾನು ಕೆಲವೊಂದಿಷ್ಟು ವಿಷಯಗಳನ್ನ ಸಾಲ್ವ್ ಮಾಡ್ತಾ ಬರ್ತೀನಿ. ಇದ್ರ ಬಗ್ಗೆ ನೀವೆಲ್ಲರೂ ಕೂಡ ನಮ್ಮ ಕಡೆ ಗಮನಿಸಿದ್ರೆ ಇದು ಏನು ಎನ್ನುವಂಥದ್ದು ನಿಮಗೆ ಸಂಪೂರ್ಣವಾಗಿ ತಿಳಿಯುವಂತ ವಿಷಯ ಇದು. ಅದರಲ್ಲಿಯೇ ಲಯನ್ ಆಫ್ ಕಾರ್ಗಿಲ್ ಎನ್ನುವಂಥದ್ದನ್ನು ಕೂಡ ಬರ್ತದ. ಅದರ ಬಗ್ಗೆ ಹೇಳುವುದಾದ್ರೆ, ಏ ದಿಲ್ ಮಾಂಗೆ ಮೋರ್ ಎನ್ನುತ್ತ ಶತ್ರು ಸೈನಿಕರ ಎದೆಯನ್ನ ಸೀಳಿರತಕ್ಕಂಥ ವೀರಯೋಧ ಯಾರಂದ್ರೆ ಶೇರ್ಷಾ, ಆನಂತರ ವಿಕ್ರಮ್ ಬಾತ್ರ. ಆ ಒಂದು ಶಿಖರ ಐದ್ ಸಾವಿರದ ಒಂದೂರ ನಲವತ್ತನ್ನ ವಿಕ್ರಮ್ ತಂಡವನ್ನ ಯಶಸ್ವಿಯಾಗಿ ಪಡೆದುಕೊಂಡು ಆ ಒಂದು ಶಿಖರ ನಾಲ್ಕು ಸಾವಿರದ ಐದ್ನೂರ ಎಪ್ಪತ್ತೈದನ್ನ ವಶಪಡಿಸಿಕೊಳ್ಳುವಂತ ವೇಳೆಯಲ್ಲಿ ವಿಕ್ರಮ್ ಬಾತ್ರಾರವರು ಹುತಾತ್ಮರಾದರು. ಆದ್ರೆ ಅವರ ಒಂದು ಧೈರ್ಯ ಇರಬಹುದು, ಹಾಗೇನೆ ಅವರ ಒಂದು ಶೌರ್ಯಕ್ಕಾಗಿ ಭಾರತ ಸರ್ಕಾರ ಮರಣೋತ್ತರ ಪರಮವೀರ ಚಕ್ರವನ್ನ ನೀಡುವುದರ ಮುಖಾಂತರ ಅವರಿಗೆ ಒಂದು ಗೌರವವನ್ನ ಕೂಡ ಸಲ್ಲಿಸಲಾಗ್ತದ. ಆ ನಂತರ ಇನ್ನೊಬ್ರು ವೀರ ಯೋಧ ಸಂಜಯ್ ಎನ್ನುವಂತರು ಕೂಡ ಬರ್ತಾರ. ಆದ್ರೆ ಆ ಒಂದು ಸಂಜಯ್ ಕುಮಾರ್ ಹಾಗೂ ಅವರ ಒಂದು ತಂಡಕ್ಕೆ ಮುಷ್ಕೋಹ್ ಕಣಿವೆಯ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರ ಶಿಖರವನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಕೂಡ ಅವರಿಗೆ ಒಪ್ಪಿಸಲಾಯಿತು. ಆದ್ರೆ ಅಂತ ಒಂದು ಸಂದರ್ಭದಾಗ ವೈರಿಗಳ ಎರಡು ಗುಂಡುಗಳು ಸಂಜಯ್ ಕುಮಾರ್ ಅವರ ತೊಡೆಗೆ ಎದೆಗುಂದಲಾರ್ದನೆ ದಾಳಿಕೋರರ ಕಡೆಗೆ ನುಗ್ಗುವುದರ ಮುಖಾಂತರ ಅವರಿಂದಲೇ ಮಷಿನ್ ಗನ್ಗಳನ್ನ ಪಡೆದುಕೊಂಡು ಕಾದಾಡಿದ್ರು. ಆದ್ರೆ ಎರಡನೇ ಬಂಕರ್ನು ಕೂಡ ವಶಪಡಿಸಿಕೊಂಡಿರ್ತಕ್ಕಂಥ ಭಾರತ್ ಪಾಯಿಂಟ್ ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕನ್ನ ತನ್ನದಾಗಿಯೇ ಮಾಡಿಕೊಂಡ್ರು. ಆದ್ರೆ ಇವರ ಇಂಥ ಈ ಒಂದು ಸಾಧನೆಗೆ ಪರಮವೀರ ಚಕ್ರವನ್ನು ನೀಡುವುದರ ಮುಖಾಂತರ ಇವರಿಗೂ ಕೂಡ ಗೌರವವನ್ನು ಸಲ್ಲಿಸಲಾಯಿತು. ಆದ್ರೆ ಆ ನಂತರ ಇನ್ನೊಬ್ರು ಬರ್ತಾರೆ ಯಾದವ್ ಎನ್ನುವಂತವರು. ಅವರು ಕೂಡ ದೇಹದಲ್ಲಿ ಹದಿನೈದಕ್ಕಿಂತ ಹೆಚ್ಚಿನ ಒಂದು ಗುಂಡುಗಳು ಹೊಕ್ಕುವುದರ ಮುಖಾಂತರ ಪಾಕಿನ ಸೈನಿಕರನ್ನ ಎದುರಿಸಿರ್ತಕ್ಕಂಥ ಮಹಾಯೋಧ ಯಾರಪ್ಪ ಅಂದ್ರೆ ಯಾದವ್ ಎನ್ನುವಂತವರು. ಅವರು ಒಬ್ಬ ಪರಮವೀರ ಚಕ್ರವನ್ನ ಪಡೆದಿರತಕ್ಕಂಥ ಅತ್ಯಂತ ಕಿರಿಯ ಯೋಧನು ಕೂಡ ಆಗಿರ್ತಾರೆ ಅವರು. ಹಾಗೇನೆ ಘಾತಕ್ ತುಕಡಿಯ ಭಾಗವಾಗಿರ್ತಕ್ಕಂಥ ಯಾದವ್ ಹಾಗೂ ಅವರ ತಂಡಕ್ಕೆ ಟೈಗರ್ ಹಿಲ್ ಮೇಲೆ ಇರತಕ್ಕಂಥ ಮೂರು ಬಂಕರ್ಗಳನ್ನ ವಶಪಡಿಸಿಕೊಳ್ಳೋದ್ರ ಮುಖಾಂತರ ಅವರಿಗೊಂದು ಟಾಸ್ಕ್ ಅನ್ನ ಕೂಡ ನೀಡಲಾಯಿತು. ಹಾಗೇನೆ ಅವರು ಒಬ್ಬ ಸ್ವಯಂ ಪ್ರೇರಿತರಾಗಿ ದಾಳಿಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಆ ಒಂದು ಯಾದವ್ರವರ ತಂಡದೊಂದಿಗೆ ಶತ್ರು ಸೈನಿಕರಿಗೆ ಕಾದಾಡಿಕೊಂಡು ಅಂತಿಮವಾಗಿ ಟೈಗರ್ ಹಿಲ್ ಅನ್ನ ವಶಪಡಿಸಿಕೊಂಡ್ರು. ಆನಂತರ ಮುಂದೆ ಇನ್ನೊಬ್ಬರು ಬರ್ತಾರ, ಅವರು ಕೂಡ ಲೆಫ್ಟಿನೆಂಟ್ ಬಲ್ವಾನ್ ಸಿಂಗ್ ಎನ್ನುವಂತವರು. ಟೈಗರ್ ಹಿಲ್ ಎಂದು ಕರೆಯುವಂತ ಲೆಫ್ಟಿನೆಂಟ್ ಬಲ್ವಾನ್ ಸಿಂಗ್ ಟೈಗರ್ ಹಿಲ್ ಅನ್ನ ಮರು ವಶಪಡಿಸಿಕೊಳ್ಳುವಂತ ಅಂತ ಒಂದು ಜವಾಬ್ದಾರಿಯನ್ನ ಕೂಡ ಹೊತ್ತಿದ್ರು ಅವರು. ಆದ್ರೆ ಅವರು ತಮ್ಮದೇ ಆಗಿರತಕ್ಕಂತ ಒಂದು ಕಿರಿಯ ದಾರಿಯಲ್ಲಿ ತಮ್ಮದೇ ಆಗಿರತಕ್ಕಂತ ತಮ್ಮ ಒಂದು ತಂಡದೊಂದಿಗೆ ಸುಮಾರು ಎಷ್ಟಪ್ಪ ಅಂದ್ರೆ ಹನ್ನೆರಡು ಗಂಟೆಗಳ ಕಾಲ ಅವರು ತಮ್ಮ ಒಂದು ಪ್ರಯಾಣವನ್ನ ಬೆಳೆಸುವುದರ ಮುಖಾಂತರ ಶಿಖರದ ತುದಿಯನ್ನ ಕೂಡ ತಲುಪಿದ್ರು. ಆದ್ರೆ ಭಾರತವು ಅಂತ ಒಂದು ಕಠಿಣ ಮಾರ್ಗಗಳನ್ನ ಆಯ್ದುಕೊಳ್ಳುವಂತದನ್ನು ಕೂಡ ಇರ್ತದ. ಆದ್ರೆ ಏನು ಊಹೆ ಮಾಡಿರ್ತಕ್ಕಂಥ ಪಾಕ್ ಇಲ್ಲಿನೂ ಕೂಡ ಸೋತಿತ್ತು. ಇವರು ತಮ್ಮ ಒಂದು ಶೌರ್ಯಕ್ಕಾಗಿ ಮಹಾವೀರ ಚಕ್ರವನ್ನ ಕೂಡ ಪಡ್ಕೊಂಡ್ರು. ಆದ್ರೆ ಏನು ಶೌರ್ಯವನ್ನ ಮೆರೆದಿರ್ತಕ್ಕಂಥ ಯೋಧರವರು.
ಆದ್ರೆ ಕಾರ್ಗಿಲ್ ಯುದ್ಧದ ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಸೈನಿಕನು ಕೂಡ ತನ್ನ ಒಂದು ಪ್ರಾಣವನ್ನ ಪಣಕ್ಕಿಟ್ಟು ವೈರಿಗಳೊಡನೆ ಹೋರಾಡೋದ್ರ ಮುಖಾಂತರ ಅವರು ತಮ್ಮ ಒಂದು ಗೆಲುವನ್ನ ಕೂಡ ಸಾಧಿಸಿದ್ರು. ಆದ್ರೆ ಅಂತ ಒಂದು ಸಂದರ್ಭದಾಗ ಅವರ ಒಂದು ಸಾಹಸವನ್ನ ಮೆರೆದು ಶೌರ್ಯ ಪ್ರಶಸ್ತಿಗೆ ಭಾಜನರಾಗಿರತಕ್ಕಂತ ಕೆಲವೊಂದಿಷ್ಟು ಜನ ಯೋಧರು ಕೂಡ ಅದಾರ. ಅವರು ಯಾರಂತನೂ ಕೂಡ ಹೇಳುವುದಾದ್ರೆ ಕ್ಯಾಪ್ಟನ್ ಅನುಜ್ ನಾಯರ್ ಅವರಿಗೆ ಮಹಾವೀರ ಚಕ್ರ ಮರಣೋತ್ತರವನ್ನು ಕೂಡ ನೀಡಲಾಯಿತು. ಆ ನಂತರ ಮೇಜರ್ ರಾಜೇಶ್ ಅಧಿಕಾರಿ ಸುಮಾರು ಹದಿನೆಂಟು ಗ್ರೆನೇಡಿಯರ್ಸ್ ಮಹಾವೀರ ಚಕ್ರದ ಮರಣೋತ್ತರವನ್ನು ಕೂಡ ನೀಡಲಾಯಿತು ಅವರಿಗೆ. ಆನಂತರ ಇನ್ನೊಬ್ರು ಬರ್ತಾರ ಸ್ಕ್ವಾಡ್ರನ್ ಲೀಡರ್ ಅಜಯ್ ಅಹುಜಾ ಎನ್ನುವಂತವರು, ಅವರು ಕೂಡ ಏರ್ಫೋರ್ಸ್ ವೀರ ಚಕ್ರ ಮರಣೋತ್ತರವನ್ನು ಕೂಡ ನೀಡಲಾಯಿತು ಅವರಿಗೆ. ಹಾಗೇನೆ ಇನ್ನೊಬ್ರು ಬರ್ತಾರ ಫ್ಲೈಟ್ ಲೆಫ್ಟಿನೆಂಟ್ ನಚಿಕೇತ್ ಎನ್ನುವಂತವರು ಕೂಡ ಬರ್ತಾರ. ಆದ್ರೆ ಅವರಿಗೂ ಕೂಡ ವಾಯುಸೇನೆಯ ಪದಕವನ್ನು ಕೂಡ ನೀಡಲಾಯಿತು ಅವರಿಗೆ. ಆನಂತರ ಇದರಲ್ಲಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಈ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ವಿಜಯ ಯೋಧರು ಅವರ ಒಂದು ನೆರವಾಗಿರತಕ್ಕಂಥ ರಾಷ್ಟ್ರದ ಮಾಹಿತಿಯ ಬಗ್ಗೆ ನೋಡುವುದಾದ್ರೆ, ಆ ಒಂದು ಆಪರೇಷನ್ ವಿಜಯ ದಿವಸದಂದು ಪಾಕಿಸ್ತಾನಿಯ ದಾಳಿಕೋರರು ಜಮ್ಮು ಕಾಶ್ಮೀರದ ಗಡಿ ನಿಯಂತ್ರಣ ರೇಖೆಯನ್ನ ದಾಟಿಕೊಂಡು ಭಾರತದಲ್ಲಿರ್ತಕ್ಕಂಥ ಪರ್ವತದ ಶಿಖರಗಳನ್ನ ವಶಪಡಿಸಿಕೊಂಡ್ರು. ಆದ್ರೆ ಭಾರತೀಯ ಸೈನಿಕರು ಇಂಥ ಈ ಒಂದು ದಾಳಿಕೋರರ ವಿರುದ್ಧವಾಗಿ ಏನು ಹೋರಾಡೋದ್ರ ಮುಖಾಂತರ ಬಲಶಾಲಿಯಾದ್ರು. ಆದ್ರೆ ಇಂಥ ಈ ಒಂದು ಮಿಲಿಟರಿ ಕಾರ್ಯಾಚರಣೆಗೆ ಆಪರೇಷನ್ ವಿಜಯ್ ಎಂದು ಕೂಡ ಕರೆಯಲಾಗ್ತದ. ಆದ್ರೆ ಇಂಥ ಈ ಒಂದು ಕಾರ್ಗಿಲ್ ಯುದ್ಧದಲ್ಲಿ ಸುಮಾರು ಐನೂರಕ್ಕೂ ಅಧಿಕ ಭಾರತೀಯ ಸೈನಿಕರು ಹುತಾತ್ಮರಾದರು. ಇದರಲ್ಲಿ ಏನಂದ್ರೆ ಭಾರತ ಸೈನ್ಯದ ನಮ್ಮ ಒಂದು ಪುನಃಸ್ಥಾಪನೆ ಬಗ್ಗೆ ಹೇಳುವುದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದ ಆಕ್ರಮಣಕಾರರ ಮೇಲೆ ಭಾರತೀಯ ಸಶಸ್ತ್ರ ಪಡೆಗಳ ವಿಜಯದ ಒಂದು ಸ್ಮರಣಾರ್ಥವಾಗಿ ಕಾರ್ಗಿಲ್ ವಿಜಯ ದಿವಸವನ್ನ ವಾರ್ಷಿಕವಾಗಿ ಜುಲೈ ಇಪ್ಪತ್ತಾರರಂದು ಆಚರಣೆಯನ್ನ ಕೂಡ ಮಾಡಲಾಗ್ತದ. ಆದ್ರೆ ಏನು ಜಮ್ಮು ಕಾಶ್ಮೀರದ ಕಾರ್ಗಿಲ್ ಪ್ರದೇಶದಲ್ಲಿ ಈ ಒಂದು ಹೋರಾಟ ಸುಮಾರು ಅರವತ್ತು ದಿನಗಳಿಗಿಂತ ಹೆಚ್ಚಿನ ಒಂದು ದಿನಗಳ ಕಾಲ ಇದರ ಒಂದು ಹೋರಾಟವನ್ನು ಕೂಡ ನಡೀತು. ಆದ್ರೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ಮತ್ತು ಭಾರತದ ಯುದ್ಧದಲ್ಲಿ ಆ ಒಂದು ಸೋಲಿನ ನಂತರ ಭಾರತದಲ್ಲಿ ಸೈನ್ಯ ಹೆಮ್ಮೆಯನ್ನು ಕೂಡ ಪುನಃ ಸ್ಥಾಪಿಸಲಿಕ್ಕೆ ಈ ಒಂದು ಕಾರ್ಗಿಲ್ ಯುದ್ಧ ಸಹಾಯವನ್ನು ಕೂಡ ಮಾಡ್ತು. ಆದ್ರೆ ಇಲ್ಲಿ ತೋರಿಸ್ತಾ ಇದೆ ನೋಡಿ ನೋಡಿ ಇವರು ಒಬ್ರು ಕಾರ್ಗಿಲ್ ಯುದ್ಧದ ಹೀರೋ ಇವರು. ಆದ್ರೆ ಕಾರ್ಗಿಲ್ನ ಒಂದು ಪ್ರದೇಶವನ್ನ ಮರಳಿ ಪಡ್ಕೊಳ್ಳಲಿಕ್ಕೆ ಮಿಲಿಟರಿಯ ಒಂದು ಕಾರ್ಯಾಚರಣೆಯನ್ನ ಮಾಡೋದ್ರ ಮುಖಾಂತರ ನುಸುಳಿಕೋರರನ್ನ ವಶಪಡಿಸಿಕೊಳ್ಳಲಾಯಿತು. ಆದ್ರೆ ಕಾರ್ಗಿಲ್ ದ್ರಾಸ್ ವಲಯದ ಅತಿ ಎತ್ತರದ ಒಂದು ಶಿಖರವಾಗಿರತಕ್ಕಂತ ಟೈಗರ್ ಹಿಲ್ಗಾಗಿ ಸತತವಾಗಿ ಸುಮಾರು ಹನ್ನೊಂದು ಗಂಟೆಗಳ ಕಾಲ ಗುಂಡಿನ ಒಂದು ದಾಳಿಯನ್ನ ನಡೆಸೋದ್ರ ಮುಖಾಂತರ ವಶವನ್ನ ಪಡಿಸಿಕೊಳ್ಳಲಾಯಿತು. ಆದ್ರೆ ಇಂಥ ಈ ಒಂದು ಯುದ್ಧ ಸುಮಾರು ಅರವತ್ತು ದಿನಗಳಿಗಿಂತ ಅಧಿಕ ಕೆಲವೊಂದಿಷ್ಟು ದಿನಗಳವರೆಗೆ ಇದರ ಒಂದು ಯುದ್ಧವನ್ನ ಕೂಡ ನಡೀತಾನೆ ಇತ್ತು. ಆದ್ರೂ ಕೂಡ ಇಂಥ ಈ ಒಂದು ಯುದ್ಧದಲ್ಲಿ ಸುಮಾರು ಎಷ್ಟಪ್ಪ ಅಂದ್ರೆ ಐದ್ನೂರ ಇಪ್ಪತ್ತೇಳು ಭಾರತೀಯ ಸೈನಿಕರು ಇದರಲ್ಲಿ ಹುತಾತ್ಮರಾದರು. ಆದ್ರೆ ಕಾರ್ಗಿಲ್ ಯುದ್ಧದ ಹೀರೋ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾರವರಿಗೆ ಅವರಿಗೂ ಕೂಡ ಭಾರತದ ಅತ್ಯುನ್ನತ ಪ್ರಶಸ್ತಿಯಾಗಿರತಕ್ಕಂಥ ಪರಮವೀರ ಚಕ್ರವನ್ನ ನೀಡೋದ್ರ ಮುಖಾಂತರ ಅವರಿಗೂ ಒಂದು ಗೌರವವನ್ನು ಕೂಡ ಸಲ್ಲಿಸಲಾಯಿತು. ಹಾಗೇನೆ ಆ ಒಂದು ಯುದ್ಧದ ವಿಶಿಷ್ಟತೆ ಏನಪ್ಪಾ ಅಂದ್ರೆ, ಬೆಟ್ಟದ ಮೇಲೆ ಅಡಗಿ ಕುಳಿತಿರ್ತಕ್ಕಂಥ ಆ ಒಂದು ಪಾಕಿಸ್ತಾನಿಯರಿಗೆ ಯುದ್ಧವನ್ನ ಮಾಡ್ಲಿಕ್ಕೆ ಅವರಿಗೆ ಹೆಚ್ಚಿನ ಒಂದು ಅನುಕೂಲಗಳು ಕೂಡ ಇದ್ವು. ಆದ್ರೆ ಆ ಒಂದು ಬೆಟ್ಟದ ತಳಭಾಗದಿಂದ ಮೇಲ್ಗಡೆ ಹೋಗೋದಕ್ಕೂ ಕೂಡ ನಮ್ಮ ಈ ಒಂದು ಭಾರತದ ಸೈನಿಕರಿಗೆ ಅತ್ಯಂತ ಒಂದು ಸವಾಲಿನ ಕೆಲಸನೂ ಕೂಡ ಆಗಿತ್ತು ಅವರಿಗೆ. ಯಾಕಂದ್ರೆ ಆ ಒಂದು ಮದ್ದು ಗುಂಡುಗಳನ್ನ ಆ ಒಂದು ಬೆಟ್ಟವನ್ನ ಹತ್ತಿ ಎದುರಾಳಿ ಸೈನಿಕರ ವಿರುದ್ಧವಾಗಿ ಅವರ ವಿರುದ್ಧ ಹೋರಾಡಬೇಕಾಗಿತ್ತು. ಆದ್ರೂ ಕೂಡ ಈ ಎಲ್ಲ ಸವಾಲುಗಳನ್ನ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥ ಭಾರತೀಯ ಒಂದು ಸೈನಿಕರು ಇಂಥ ಈ ಒಂದು ಯುದ್ಧವನ್ನ ಗೆಲ್ಲಲಿಕ್ಕೆ ಸಾಕಷ್ಟು ರೀತಿಯಲ್ಲಿ ಯಶಸ್ವಿಯಾಗಿದ್ರು. ಇದಿಷ್ಟು ಇಲ್ಲಿಗೆ ಮುಗಿಸ್ತೇನೆ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ನನಗೊಂದು ಬೆಂಬಲವನ್ನು ಕೊಡಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.